ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಕೊಡಗು ಜಿಲ್ಲಾ ಸಂಸ್ಥೆ ವತಿಯಿಂದ ಮಡಿಕೇರಿ ನಗರದಲ್ಲಿರುವ ಸಂಸ್ಥೆಯ ಸ್ಕೌಟ್ಸ್ ಗೈಡ್ಸ್ ಸುವರ್ಣ ಮಹೋತ್ಸವ ಸಭಾಂಗಣದಲ್ಲಿ ಭಾನುವಾರ ಸ್ಕೌಟ್ಸ್, ಗೈಡ್ಸ್, ಬುಲ್ಬುಲ್, ರೇಂಜರ್ಸ್ ಮತ್ತು ರೋವರ್ಸ್ ವಿದ್ಯಾರ್ಥಿಗಳಿಗಾಗಿ ವೇಷಭೂಷಣಗಳೊಂದಿಗೆ ದೇಶಭಕ್ತಿ ಗೀತ ಗಾಯನ ಸ್ಪರ್ಧೆ ನಡೆಯಿತು. ಸಮವಸ್ತ್ರ ಧರಿಸಿದ್ದ ವಿದ್ಯಾರ್ಥಿಗಳು ಸುಶ್ರಾವ್ಯವಾಗಿ ಹಾಡಿದ ಗೀತ ಗಾಯನವು ಪ್ರೇಕ್ಷಕರ ಗಮನ ಸೆಳೆಯಿತು. ಮಕ್ಕಳು ದೇಶಭಕ್ತಿ ಗೀತೆಯನ್ನು ಹಾಡಿ ಸಂತಸಪಟ್ಟರು.
ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ. ಖುಷಿ ನಾನು ಗರ್ವದಿಂದ ಹೇಳುವೆ ನನ್ನ ಭಾರತಕ್ಕೆ ಜೈ. ನಾನು ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ದೇಶ ದೇಶ ಇದು ನನ್ನ ಭಾರತ ದೇಶ. ವೇಷ ವೇಷ ಈ ಜಾತಿಗಳೆಲ್ಲ ವೇಷ.
ಗೀತಗಾಯನ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಕೊಡಗು ಜಿಲ್ಲಾ ಸಂಸ್ಥೆಯ ಪ್ರಧಾನ ಆಯುಕ್ತ KT Baby Mathew, Scouts Guides ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳಲ್ಲಿ ದೇಶಪ್ರೇಮ, ರಾಷ್ಟ್ರೀಯ ಪ್ರಜ್ಞೆ ಹಾಗೂ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವ ಉದ್ದೇಶದಿಂದ ದೇಶಭಕ್ತಿ ಗೀತೆಯಂತಹ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ ಎಂದರು. ಇಂದಿನ ದಿನಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ, ಕೋಮು ಸೌಹಾರ್ದ, ರಾಷ್ಟ್ರೀಯ ಪ್ರಜ್ಞೆ, ಪರಿಸರ ಕಾಳಜಿ, ವೈಚಾರಿಕತೆ ಬೆಳೆಸುವಲ್ಲಿ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಅನೇಕ ಮಹತ್ವದ ಗಾಯನ ಮಾಡ್ತಾ ಇದ್ದು, ಅದರಲ್ಲಿ ಗೀತಗಾಯನ ಸ್ಪರ್ಧೆ ಕೂಡ ಬಹಳ ಮುಖ್ಯವಾದದ್ದು ಎಂದರು. ಮಡಿಕೇರಿಯಲ್ಲಿ ನವೆಂಬರ್ 23ರಂದು ಮೈಸೂರು ವಿಭಾಗ ಮಟ್ಟದ ಗೀತಗಾಯನ ಸ್ಪರ್ಧೆ ನಡೆಯಲಿದ್ದು, 8 ಜಿಲ್ಲೆಗಳ ಸ್ಪರ್ಧಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆಂದು ಬೇಬಿ ಮ್ಯಾಥ್ಯೂ ತಿಳಿಸಿದರು.
ಆದರೆ ಸೋಲಿಗೆ ಅವರು ಕಾರಣಕರ್ತರು ಅಲ್ಲ, ಅದನ್ನು ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಸೋಲಿಗೆ ನಮ್ಮಲ್ಲಿ ಏನೋ ಕೊರತೆ ಇದೆ ಅಂತ ಅಷ್ಟೇ ನಾವು ನೆನೆಸ್ಕೊಂಡ್ರೆ ಆಯ್ತು. ಆದ್ರಿಂದ ಯಾರು ಸೋಲನ್ನ ಸೋಲು ಅಂತ ನೆನೆಬಾರ್ದು, ಅದು ಗೆಲುವಿನ ಮುನ್ನುಡಿ ಅಂತ ಹೇಳ್ತೀನಿ ಅಷ್ಟೇ. ಆದ್ರಿಂದ ಈ ದೇಶಭಕ್ತಿ ಗೀತಾ ಗಾಯನ ಸ್ಪರ್ಧೆ ಅಂತ ಹೇಳುವಂಥದ್ದು ನಮ್ಮ ಬೆಳವಣಿಗೆಗೆ, ನಮ್ಮ ದೇಶದ ಮುಂದಿನ ಪ್ರಜೆಗಳಾಗಿ ತಾವು ಬೆಳೆದು ಬರುವವರು ನಮ್ಮ ದೇಶವನ್ನು ಯಾವ ರೀತಿ ಭಕ್ತಿಯಿಂದ, ಶಕ್ತಿಯಿಂದ, ಪ್ರೀತಿಯಿಂದ ಅವುಗಳನ್ನು ನಾವು ಪೋಷಣೆ ಮಾಡುತ್ತಾ ಬೆಳೆಸುತ್ತಾ ನಮ್ಮ ದೇಶವನ್ನು ಕಾಪಾಡುವಂತಹ ಆ ಒಂದು ಭಕ್ತಿಯನ್ನು, ದೇಶಭಕ್ತಿ ಅಂತ ಹೇಳೋದು, ದೇಶದ ಭಕ್ತಿಯನ್ನು ನಾವು ಬೆಳೆಸುವಂಥದ್ದು. ಅಂತಹ ಉತ್ತಮವಾದಂತಹ ಒಂದು ಬೆಳವಣಿಗೆಗೆ ನೀವೆಲ್ಲರೂ ಕಾರಣೀಭೂತರಾಗಬೇಕು. ಇದರಲ್ಲಿ ಯಾರು ಸೋತವರು ಸೋತು ಹೋದರೂ ನನಗಿನ್ನೂ ದೇಶದ ಭಕ್ತಿ ಇಲ್ಲ ಅಂತಲ್ಲ, ಪ್ರತಿಯೊಂದು ಪ್ರಜೆಗೂ ದೇಶಭಕ್ತಿ ಇದೆ. ಆ ದೇಶಭಕ್ತಿಯನ್ನು ಮರೆತು ಯಾರು ಇರಬಾರ್ದು. ಅದನ್ನು ನಾವೇನಂದರೆ ಮಕ್ಕಳಲ್ಲಿ ಅದರ ಒಂದು ಮೌಲ್ಯವನ್ನು ತಿಳಿಸ್ತಾ ಇದ್ದೀವಿ ಅಷ್ಟೇ. ಈಗ ತಾವು ದೇಶಭಕ್ತಿ ಗೀತ ಗಾಯನವನ್ನು ಮಾಡುವಾಗ ನಿಮಗೇನೆ ಅರ್ಥ ಆಗುತ್ತೆ, ನಾನು ನನ್ನ ದೇಶದ ಬಗ್ಗೆ ಎಷ್ಟೊಂದು ಪ್ರೀತಿಯಿಂದ ನಾನು ಕೊಂಡಾಡ್ತಾ ಇದ್ದೇನೆ ಅಂತ. ಅದನ್ನು ನಮ್ಮ ಜೀವನದಲ್ಲಿ ಕೊಂಡಾಡಬೇಕು ಅಲ್ವಾ ಮಕ್ಕಳ? ಯಾರಾದರೂ ನಮ್ಮ ಶಿಕ್ಷಕರುಗಳು, ನಾಯಕರುಗಳೆಲ್ಲರೂ ಇಲ್ಲಿ ಬಂದಿದ್ದಾರೆ, ವಿವಿಧ ಶಾಲೆಗಳಿಂದ ಶಾಲಾ ಶಿಕ್ಷಕರು ಸಮೇತ ನಿಮ್ಮೊಡನೆ ಬಂದಿದ್ದಾರೆ. ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ ನಿಮಗೋಸ್ಕರ. ಇಲ್ಲಿ ಕೂತವರು ಅಷ್ಟೇ, ಎಲ್ಲರೂ ಒಂದಲ್ಲ ಒಂದು ಥರದಲ್ಲಿ ಪ್ರಯತ್ನವನ್ನು ಪಟ್ಟಿದ್ದಾರೆ. ನಮ್ಮ ಮಂಜುಳಾ ಮೇಡಮ್ರವರು ಅತ್ಯುತ್ತಮವಾದಂಥ ನುಡಿಯನ್ನು, ಅಂದರೆ ಗಿಡಕ್ಕೆ ನೀರು ಹಾಕೋದ್ರಿಂದ ಆ ನೀರು, ಆ ಗಿಡ ಎಷ್ಟೊಂದು ಹಸಿರಿನಿಂದ ಕೂಡಿದೆ ನೋಡಿ ಈಗಲೇ. ಇದೇ ರೀತಿಯಲ್ಲಿ ನೀವು ಗ್ರೀನ್ ಆಗಿ, ಅಂದರೆ ನಮ್ಮ ದೇಶದ ಅತ್ಯಮೂಲ್ಯ ಸಂಪತ್ತುಗಳಾಗಿ ಬೆಳೆದು ಬರಬೇಕು. ಇವತ್ತು ಭಾರತ ದೇಶದ ಸ್ಕೌಟ್ ಆ್ಯಂಡ್ ಗೈಡ್ಸಿನ ವಿದ್ಯಾರ್ಥಿಗಳು ನಮ್ಮ ದೇಶದ ಒಂದು ಅಮೂಲ್ಯವಾದಂಥ ರತ್ನಗಳಾಗಿದ್ದೀರಾ. ಅಂತಹ ರತ್ನಗಳಾಗಿ ತಾವು ಬೆಳೆದು ಬನ್ನಿ. ತಮ್ಮ ಸೌಭಾಗ್ಯ ಅಂದರೆ ಈ ವರ್ಷದ ವಿಭಾಗ ಮಟ್ಟದ ಕಾರ್ಯಚಟುವಟಿಕೆ ನಮ್ಮ ಕೊಡಗಿನಲ್ಲಿ ಇಲ್ಲೇ ನಡೆಯುತ್ತೆ. ಅದು ಬರುವ ನವೆಂಬರ್ 23ರಂದು ಇಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಆದ್ದರಿಂದ ತಾವು ದೂರ ಏನು ಹೋಗೋದು ಬೇಡ. ಇಲ್ಲಿಯೂ ಅಷ್ಟೇ, ತಾವು ವಿಭಾಗ ಮಟ್ಟದಲ್ಲಿಯೂ ಪ್ರಥಮ ಸ್ಥಾನವನ್ನು ಪಡಿಬೇಕಾದ್ರೆ ಇವತ್ತು ನೀವೇನು ಪ್ರಯತ್ನ ಪಡ್ತೀರಾ, ಗೆದ್ದು ಬಂದವರು ಅಷ್ಟೇ ಪ್ರಮುಖವಾಗಿ ವಿಭಾಗ ಮಟ್ಟದಲ್ಲೂ ಗೆದ್ದು ಬರಬೇಕು.
ಸ್ಪರ್ಧಾ ಕಾರ್ಯಕ್ರಮ ಉದ್ಘಾಟಿಸಿದ ಶಾಲಾ ಶಿಕ್ಷಣ ಇಲಾಖೆಯ ಸಂಪನ್ಮೂಲ ವ್ಯಕ್ತಿ ಮಂಜುಳಾ ಚಿತ್ರಾಪುರ ಮಾತನಾಡಿ, ಇಂತಹ ಸ್ಪರ್ಧೆಗಳು ವಿದ್ಯಾರ್ಥಿಗಳಲ್ಲಿ ದೇಶದ ಹಿರಿಮೆ ಸಾರುವ ದೇಶಭಕ್ತಿ ಗೀತೆಗಳಿಂದ ಅಗಾಧ ದೇಶಪ್ರೇಮ ಮೂಡುತ್ತೆ, ನಾಡಿನ ಬಗ್ಗೆ ಅಭಿಮಾನ ಉಂಟು ಮಾಡುತ್ತದೆ ಎಂದರು. ಸಂಸ್ಥೆಯ ಸ್ಥಾನೀಯ ಆಯುಕ್ತ HR Muthappa, scouts ಮತ್ತು ಗೈಡ್ಸ್ನ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪೋಷಕರು ಈ ಸಂದರ್ಭ ಪಾಲ್ಗೊಂಡಿದ್ದರು.